Even my family.
I now request Air Kerala team to thank you, sir. I request ಎಲ್ಲ ಮಾಧ್ಯಮ ಮಿತ್ರರಿಗೂ ತುಂಬ ಹೃದಯದ ಧನ್ಯವಾದಗಳು.
AIR KERALA ಏನು ಒಂದು ಹೊಸ ಸ್ಟಾರ್ಟಪ್ ಏವಿಯೇಷನ್ ಕಂಪನಿ ಬಂದಿದೆ, ಅವ್ರ ಜೊತೆ ನಾವು ಸಂಪರ್ಕದಲ್ಲಿದ್ದೀವಿ. ಅವರು ಕೂಡ ಮೈಸೂರಲ್ಲಿ ಒಂದು ಬೇಸ್ ಆಫ್ ಆಪರೇಷನ್ಸ್ ಆಗಿ ಅವರು ಕೂಡ ಇದನ್ನ ಗುರುತಿಸಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ಅವರು ಸಹ ಸುಮಾರು ಏನು ಮೇ ತಿಂಗಳಲ್ಲಿ ಅಥವಾ ಜೂನ್ ತಿಂಗಳಲ್ಲಿ ಸುಮಾರು ಮೂರು ಏರ್ಕ್ರಾಫ್ಟ್ಸ್ ಅನ್ನು ಖರೀದಿ ಮಾಡಿದ ನಂತರ ಮೈಸೂರಿಂದ ಅನೇಕ ಜಾಗಕ್ಕೆ ಏನು ಫ್ಲೈಟ್ ಕನೆಕ್ಟಿವಿಟಿ ಮಾಡುವ ದೃಷ್ಟಿಯಲ್ಲಿ ಈಗಾಗಲೇ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮೈಸೂರಿಂದಾನೇ ಅವ್ರಿಗೆ ಕೆಲವು ಫ್ಲೈಟ್ಗಳು ಮಾಡುವಂಥದ್ದು ಅವರು ನಿರ್ಧಾರ ತಗೊಂಡಿದ್ದಾರೆ. ಇದು ಬಹಳ ಸಂತೋಷದ ವಿಷಯ. ನಮ್ಮ ಮೈಸೂರಿಂದ ಅನೇಕ ಜಾಗಕ್ಕೆ ಬಹಳ ಒಂದು ದೊಡ್ಡ ಡಿಮಾಂಡ್ ಇದೆ. ಗೋವಾ ಇರ್ಬೋದು, ಕೊಚ್ಚಿನ್ ಇರ್ಬೋದು, ಬಾಂಬೆ ಇರ್ಬೋದು, ಮತ್ತು ನಮ್ಮ ಬೆಳಗಾಂ ಇರ್ಬೋದು. ಈಗಾಗಲೇ ಚೆನ್ನೈ ಮತ್ತು ಹೈದರಾಬಾದ್ಗೆ ಸಂಪರ್ಕ ಇದೆ. ಆದ್ರೂ ಅದರಲ್ಲೂ ಕೂಡ ಫ್ಲೈಟ್ಗಳು ಯಾವಾಗಲೂ ಫುಲ್ಲೇನೆ. ಸೊ ಇದೆಲ್ಲನೂ ಕೂಡ ಪರಿಶೀಲನೆ ಮಾಡಿದ್ದಾರೆ ಅವ್ರು. ಏನು ಇನ್ನೊಂದು ಪುನರ್ ಪರಿಶೀಲನೆ ಮಾಡಿದ ನಂತರ ಇದೆಲ್ಲನೂ ಕೂಡ ಇವತ್ತಿನ ಮೀಟಿಂಗಿನ ಕೆಲವು ಅವರ ಏನು ಡಿಮಾಂಡ್ಗಳಿತ್ತು, ಅವ್ರು ಏನೇನು ಸೌಲಭ್ಯಗಳಿದೆ ಮೈಸೂರು ಏರ್ಪೋರ್ಟಲ್ಲಿ ಎಲ್ಲ ತಿಳ್ಕೊಂಡಿದ್ದಾರೆ. ಅದರ ನಿರ್ಧಾರ ತಗೊಂಡಿದ ನಂತರ ಅವರು ಏನೇನು ರೂಟ್ಸ್ ಇದೆ ಅದು ಕೂಡ ಘೋಷಣೆ ಮಾಡ್ತಾರೆ. ಆದರೆ ಅವ್ರು ಹೇಳಿದ್ದಾರೆ ಮೈಸೂರಿಂದ ಏರ್ ಕನೆಕ್ಟಿವಿಟಿ ಕೊಡೋದು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಇದ್ರ ಜೊತೆಗೆ ನಮ್ಮ ಮೈಸೂರು ಏರ್ಪೋರ್ಟು, ನಮ್ಮ ಎ ಐ ಯಾರಿದ್ದಾರೆ ಇದರಲ್ಲಿ ನಿರ್ದೇಶಕರು ಮತ್ತು ಅವರ ಇಡೀ ಏನು ಟೀಮ್ ಇದೆ, ಅವರೆಲ್ಲನೂ ಸಹ ಈ ಒಂದು ಉಪಕ್ರಮಕ್ಕೆ ಅವರು ಬೆಂಬಲವನ್ನು ಕೊಟ್ಟಿದ್ದಾರೆ. ಇದು ಕೂಡ ಸಂತೋಷವನ್ನು ನಾವು ವ್ಯಕ್ತಪಡಿಸಬೇಕಾಗಿದೆ. ಯಾಕಂದರೆ ಭಾಳ ಪ್ರೊಆಕ್ಟಿವ್ ಆಗಿ ನಮ್ಮ ಎ ಐ ಮೈಸೂರಲ್ಲಿ ಕೆಲಸ ಮಾಡ್ತಾ ಇದೆ. ಎಷ್ಟೋ ಒಂದು ಸವಾಲಿದ್ರೂ ಸಹ ಅವರು ಭಾಳ ಪ್ರೊಆಕ್ಟಿವ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ಮೈಸೂರು ಎಲ್ಲರಿಗೂ ಗೊತ್ತಿದೆ, ಪ್ರವಾಸೋದ್ಯಮದ ಒಂದು ಕೇಂದ್ರ. ಅದ್ರ ಜೊತೆಗೆ ಅನೇಕ ಪ್ರವಾಸೋದ್ಯಮದ ಸ್ಥಳಕ್ಕೆ ಇಲ್ಲಿ ಇಲ್ಲಿ ಮೈಸೂರು ಮೂಲಕನೇ ನಾವು ಸಂಪರ್ಕ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲೂ ಸಹ ಈ ಏರ್ಪೋರ್ಟಿನ ಅಭಿವೃದ್ಧಿ ಆಗಬೇಕಾಗಿರುವಂಥದ್ದು ಎಲ್ಲರ ಭಾಳ ಸ್ಪಷ್ಟವಾಗಿ ನಮಗೆ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಮೈಸೂರು ಅರಮನೆ ಇರ್ಬೋದು, ಝೂ ಇರ್ಬೋದು, ಅನೇಕ ಪ್ರವಾಸೋದ್ಯಮದ ಒಂದು ಸ್ಥಳದಲ್ಲಿರ್ಬೋದು. ಧಾರ್ಮಿಕ ದೃಷ್ಟಿಯಲ್ಲಿ ದರ್ಶನಕ್ಕಾಗಿ ಚಾಮುಂಡಿ ಬೆಟ್ಟಕ್ಕೆ ಬರ್ತಾರೆ, ರಂಗನಾಥ ಸ್ವಾಮಿ, ಮೇಲ್ಕೋಟೆಯಲ್ಲಿ ಚೆಲುವನಾರಾಯಣ ಸ್ವಾಮಿ ಇರ್ಬೋದು, ಶ್ರೀರಂಗಪಟ್ಟಣ ರಂಗನ ಏನು ನಮ್ಮ ಶ್ರೀಕಂಠೇಶ್ವರ ಸ್ವಾಮಿ ಇರ್ಬೋದು, ಅನೇಕ ಜಾಗಕ್ಕೂ ಕೂಡ ಅವರು ಇಲ್ಲಿ ಏನು ಧಾರ್ಮಿಕ ದೃಷ್ಟಿಯಲ್ಲೂ ಸಹ ಭಕ್ತಾದಿಗಳು ಬರ್ತಾರೆ. ಅದು ಜೊತೆಗೆ ಇಲ್ಲಿ ಏನು ಅನೇಕ ಹುಲಿ ಸಂರಕ್ಷಿತ ಪ್ರದೇಶಗಳಿದ್ದಾವೆ. ನಮ್ಮ ಬಂಡೀಪುರ ಇರ್ಬೋದು, ನಾಗರಹೊಳೆ ಇರ್ಬೋದು, ಬಿ ಆರ್ ಹಿಲ್ಸ್ ಇರ್ಬೋದು, ಎಲ್ಲಕ್ಕೂ ಕೂಡ ಮೈಸೂರಿಂದಾನೇ ನೀವು ಅಲ್ಲಿಗೆ ಸಂಪರ್ಕ ಮಾಡಬೇಕಾಗಿರೋದು. ಈ ನಿಟ್ಟಿನಲ್ಲೂ ಸಹ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡ್ತಾರೆ ಅಂತ ಅವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ನಮ್ಮ ಮೈಸೂರು ಟ್ರಾವೆಲರ್ಸ್ ಅಸೋಸಿಯೇಷನ್ನು ಕೂಡ ಇದಕ್ಕೆ ಕೈ ಜೋಡಿಸ್ತಾರೆ ಅಂತ ಹೇಳಿದ್ದಾರೆ. ನಂತರ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಭಾಗದಲ್ಲಿ ನಂಜನಗೂಡು, ಚಾಮರಾಜನಗರ ಅನೇಕ ಇಂಡಸ್ಟ್ರಿಯಲ್ ಏನು ಲೇಔಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಅನೇಕ ಇಂಡಸ್ಟ್ರಿಗಳು ಬಂದಿದ್ದಾವೆ. ಸೊ ಅವ್ರಿಗೂ ಕೂಡ ಅವರ ವ್ಯಾಪಾರಕ್ಕೆ ಅನುಕೂಲ ಆಗುವಂಥದ್ದು ವ್ಯವಸ್ಥೆ ಬೇಕಾಗಿರೋದು ನಮಗೂ ಕೂಡ ವ್ಯಕ್ತಪಡಿಸಿದ್ದಾರೆ. ಈ ನಿಟ್ಟಿನಲ್ಲೂ ಸಹ ಅವ್ರಿಗೆ ಸಂಪರ್ಕ ಮಾಡುವಂಥದ್ದು ಅವ್ರಿಗೆ ಬಹಳ ಒಂದು ದೊಡ್ಡ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇಲ್ಲಿ ಸಿ ಐ ಏನು ಪ್ರತಿನಿಧಿಗಳು ಸಹ ಇದ್ರು, ಅವರು ಕೂಡ ಬೆಂಬಲವನ್ನು ಆ, ವ್ಯಕ್ತಪಡಿಸಿದ್ದಾರೆ.
So we will focus in uh, South India. That's where our focus is. Um, Kerala, Karnataka, Tamil Nadu, Andhra, Telangana, and probably the southern side of Maharashtra, which is central India. That's where our focus is. And again, we'll grow fast because we want to reach the twenty aircraft number, which is uh, what will qualify us to operate internationally. So our, our eyes are set uh, to reach the twenty aircraft number quickly and start international operations. So for all these places like the Mysores or the Tuticorins or wherever we go, we will give, be able to give them international connectivity.
Do you have any time frame for this uh, twenty aircraft?
If I didn't do it in two years, he will fire me.